Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬಂದುಬಿಟ್ಟು ಟೈಮು 3 ಗಂಟೆ ಹಂಗೆ ಆಗಿತ್ತು. ದುರ್ಗಾ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಬಟ್ಲಿ ಮರಿಗೆ ನೀರಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಎಲ್ಲ ಒಣಗಾಕ್ಬಿಟ್ಟು ಇವಾಗ ವೇದು ಪಾಪನ ಮಲಗಿಸಿ ಹೋಗ್ತಾ ಇದ್ದೀನಿ. ಇನ್ನು ಎಲ್ಲಿಗಾದರೂ ಹೋದರೆ ವೇದು ಪಾಪನ ಎತ್ಕೊಂಡು ಹೋಗಲೇಬೇಕು. ಬರೋದು ಎಷ್ಟೊತ್ತಾಗುತ್ತೆ ಇನ್ನು, ಅವ್ರ ಅಪ್ಪಾಜಿ ಜೊತೆಗೆ ಬರೋದಾ ಇಲ್ಲ ಬಸ್ ಸಿಕ್ಕರೆ ಬರೋದಾ ಅಂತ ಇದ್ದೀನಿ. ಹಂಗಾಗಿ ವೇದು ಪಾಪನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ.
ಇವಾಗ ಬಂದು ನಾನು ಬಸ್ ಹತ್ತಕ್ಕೆ ಹೋಗೋವಂಥದ್ದು. ಇಲ್ಲಿ ತೋಟದ ಹತ್ರ ಯಾವುದೇ ಬಸ್ಸು ಬರಲ್ಲ ಇವಾಗ. ಹಂಗಾಗಿ ಊರಲ್ಲಿ ಹೋಗ್ಬಿಟ್ಟು ಗೌರ್ಮೆಂಟ್ ಬಸ್ ಹತ್ಕೊಂಡು ದುರ್ಗ ಬಂದಿದ್ದಾಯಿತು. ಬೇಕಾಗಿರೋ ಅಂಥ ಐಟಮ್ ಎಲ್ಲ ತಗೊಂಡಿದ್ದೀನಿ.
ಬಸ್ ಮಿಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಗೊಂಡು ಬಂದೆ.
ಮಧುರಾಗೆ ಮತ್ತು ನನಗೆ.
ನೋಡ್ತಾ ಇರ್ಬೋದು, ಇಷ್ಟೊಂದೆಲ್ಲ ಐಟಮ್ ಎಲ್ಲ ತಗೊಂಡಿದ್ದೀನಿ. ಅವಳಿಗೆ ಬೇಕಾಗಿರೋಂಥ ಜಿಮಿಕಿ, ಮಿರರು ಎಲ್ಲ ತಗೊಂಡು ಬಂದಿದ್ದೀನಿ. ಆಟೋ ಸಿಕ್ಕಿದೆ.
ಅದಾದಮೇಲೆ ಮನೆಗೆ ಬಂದು ವೇದ ಪಾಪನೆಲ್ಲ ಸಮಾಧಾನ ಮಾಡಿ ನಾಳೆ ಬಂದು ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ಮಧುರನ ಹಾಸ್ಟೆಲ್ಗೂ ಬಿಟ್ಟು ಬರಬೇಕು. ಯಾಕಂದರೆ ಅಂಗಡಿ 2 ದಿನ ರಜೆ ಮಾಡೋಕ್ಕಾಗಲ್ವಲ್ಲ ಅವ್ರ ಅಪ್ಪಾಜಿಗೆ. ಹಂಗಾಗಿ ಇದು ಬಂದುಬಿಟ್ಟು ಮೆಣಸಿನ್ಕಾಯಿ ಕವರಲ್ಲೇ ಹಾಕಿಟ್ಟಿದ್ದು. ಒಂದು ಕವರ್ ಬೇಕು ಅಂತ ಕೇಳಿದರು ನಮ್ಮ ಅಜ್ಜಿ, ಹಂಗಾಗಿ ಅವ್ರಿಗೆ ಕೊಟ್ಬಿಟ್ಟು ಅದನ್ನು ಮರದಲ್ಲಿ ಹಾಕಿದೆ. ಇವಾಗ ಕವರ್ ಸಿಕ್ಕಿರೋದ್ರಿಂದ ಅದರಲ್ಲಿ ತುಂಬಿಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಅವ್ರ ಅಪ್ಪಾಜಿ ತರಕಾರಿ ತೊಗೊಂಬಂದಿದ್ರು, ಹಂಗಾಗಿ 2 ಕವರ್ ಕೂಡ ಇತ್ತು. ಜವಳಿಕಾಯಿ, ಆಲೂಗಡ್ಡೆ, ಬದನೆಕಾಯಿ ಅಂದ್ಬಿಟ್ಟು ನಿಧಿದೆಲ್ಲ ತರಕಾರಿ ತೊಗೊಂಬಂದಿದ್ದಾರೆ. ನನಗೆ ಜಾಸ್ತಿ ಬೇಕಾಗೋದಂದರೆ ಬೆಂಡೆಕಾಯಿ, ಹೀರೆಕಾಯಿ ಇದೆಲ್ಲ. ಮತ್ತು ಪೂಜೆ ಸಾಮಾನಿಗೆ ಹೂವು, ಬಾಳೆಹಣ್ಣು ಇದೆಲ್ಲ ತೊಗೊಂಬಂದರೆ. ಕಾಯಿ ಮನೆಯಲ್ಲೇ ಇತ್ತು. ತರಕಾರಿ ಎಲ್ಲ ಇರೋದ್ರಿಂದ ಸ್ವಲ್ಪ ಪಲಾವ್ ಮಾಡ್ಕೊಂಡು ಹೋಗೋಣ ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಕಣ್ಣಲ್ಲಿ ನೀರು ಬರ್ತಾನೆ ಇದೆ. ಎಲ್ಲ ಎತ್ತಿಟ್ಟಿದ್ದಾಯಿತು. ಅವಳಿಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಇದೆಲ್ಲ ಹೆಚ್ಚಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಕೆಲಸ ಆಗುತ್ತೆ ಅಂತ. ನೈಟ್ ಬಂದು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಇವಾಗ ಅಷ್ಟೇ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ಸೋಸಿಟ್ಟಿದೆ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ವಿಡಿಯೋ ಇದು. ಇನ್ನು ವೇದು ಪಾಪು ಇನ್ನು ಮಲಗಿದ್ದಾನೆ, ಅವ್ರ ಅಪ್ಪಾಜಿ ಕೂಡ ಮಲಗಿದ್ದಾರೆ. ಫಸ್ಟ್ ಇದಕ್ಕೆ ಪಲಾವ್ಗೆ ಬೇಕಾಗಿರೋ ಐಟಮ್ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿಟ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಬೇಕಾದರೆ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ವೇದು ಮಲಗಿದ್ದಾನೆ. ಮಧುರ ಬಂದುಬಿಟ್ಟು ಪಾಪ ನೆಲ ಎಲ್ಲ ತೊಳೆದಿದ್ದಾಳೆ. ನಾನು ಬಂದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಈ ಥರ ಇವತ್ತಿನ ಡೇ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ನಮ್ಮ ಮಧುರ ಹೋಗ್ತಾ ಇದ್ದಾಳಂತ ಬೇಜಾರು ಇದೆ, ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋ ಖುಷಿನೂ ಇದೆ. ಭಾಳ ದಿನಗಳ ನಂತರ ಹೊರಟಿದ್ದೀವಿ. ಇದು ಬಂದುಬಿಟ್ಟು ತರಕಾರಿ. ಇವಾಗ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಬಂದು ಪಲಾವ್ಗೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸ್ವಲ್ಪ ತಳ ದಪ್ಪ ಇರೋದು ಅಂತಂದರೆ ನಮ್ಮ ಮನೇಲಿ ಪಾತ್ರೆ ಇಲ್ಲ, ಹಂಗಾಗಿ ಕುಕ್ಕರ್ ಇಟ್ಬಿಟ್ಟೇನೆ ಪಲಾವ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ನಾನ ಕೂಡ ಆಗಿದೆ. ಬೇಗ ಬೇಗ ಒಗ್ಗರಣೆಗೆ ಹಾಕ್ಬಿಡೋಣ ಅಂತ ವೇದು ಪಾಪು ಮತ್ತು ಅವರ ಅಪ್ಪಾಜಿ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ದಿನಗಳಾಯಿತು ನಾವು ದೇವಸ್ಥಾನಕ್ಕೆ ಹೋಗಿ. ಈ ವರ್ಷ ದೇವಸ್ಥಾನದ ಉದ್ಘಾಟನೆ ಕೂಡ ಆಗಿದೆ. ಮತ್ತು ದೇವರು ಪ್ರತಿಷ್ಠಾಪನೆ ಮಾಡಿದ್ದು ಎಲ್ಲನೂ ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ನಾನು ಇವಾಗ ವಾಯ್ಸ್ ಓವರ್ ಏನು ಕೊಡ್ತಾ ಇದ್ದೀನಿ, ಆವಾಗ ಚೆನ್ನಾಗಿ ಮಾತಾಡಿದ್ದೆ ಕೂಡ. ಟ್ಯಾಕ್ಟ್ರು ನಮ್ಮ ಮನೆ ಪಕ್ಕನೇ ಬೇಸಾಯ ಹೊಡಿತಿರೋದ್ರಿಂದ ಸೌಂಡ್ ಜಾಸ್ತಿ ಇತ್ತು. ಮತ್ತು ಹಾಡು ಕೂಡ ಹಾಕಿದ್ರು. ನನಗೆ ಅವತ್ತು ಅದು ನೆನಪು ಬರಲಿಲ್ಲ, ಹಂಗಾಗಿ ಅದನ್ನು ಮ್ಯೂಟ್ ಮಾಡಿಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮಧುರನ ಬಿಟ್ಟು ಎಷ್ಟೊತ್ತಾಗುತ್ತೋ ಮತ್ತು ನಾವು ಬಂದು ಮನೆ ಸೇರೋ ಅಷ್ಟರಲ್ಲಿ. ಇವಾಗ ಬೇರೆ ಪಲಾವ್ ಮಾಡಿದ್ದೀನಿ. ಬೇರೆ ಏನಾದರೂ ಸಾಂಬಾರು ಮಾಡಿದರೆ ನೈಟ್ ಬಂದುಬಿಟ್ಟು ಮುದ್ದೆ ಏನಾದರೂ ಮಾಡ್ಕೊಂಡು ಊಟ ಮಾಡ್ಬೋದಾಗಿತ್ತು. ಮಧುರ ಹೋಗ್ತಿರೋದಂತೂ ತುಂಬ ಬೇಜಾರು. ಏನಪ್ಪ ಹೋಗ್ಬಿಡ್ತಾಳೆ, ಹೆಂಗೋ ಏನೋ ಹಾಸ್ಟೆಲಲ್ಲಿ ಅಂತ. ಇನ್ನು ಅಗ್ಗೇನಿ ಅದೇ ಬೇಜಾರಲ್ಲಿ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿರೋದನ್ನೆಲ್ಲ ಒಗ್ಗರಣೆಗೆ ಎರಡೆರಡು ಸತಿ ತೊಳಸಿದ್ದಾರೆ ನಮ್ಮ ಮನೆಯವರು. ತುಂಬ ಅಂದರೆ ತುಂಬ ಗಲೀಜಿರುತ್ತೆ. ಮತ್ತು ಎಷ್ಟು ಜನ ಮುಟ್ಟೋಗಿರ್ತಾರೋ ಏನೋ ಅಂತ ನಾನು ಆಲ್ರೆಡಿ ಎರಡು ಸರಿ ತೊಳೆದಿದ್ದೀನಿ, ಅವರು ಕೂಡ ಇನ್ನೂ ಎರಡು ಸರಿ ತೊಳೆಸಿದ್ರು. ಅದಾದಮೇಲೆ ಇವಾಗ ಬಂದು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕೂಡ ಕಾದಿದೆ. ಅದಾದಮೇಲೆ ತರಕಾರಿ ಕಟ್ ಮಾಡಿರೋ ಅಂಥದ್ದೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು ದಪ್ಪ ದಪ್ಪಗೆ ಕಟ್ ಮಾಡ್ಕೊಂಡಿದ್ದೀನಿ, ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು. ನೈಟ್ ಅಲ್ವಾ, ನಿದ್ದೆಗಣ್ಣಲ್ಲಿ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಮತ್ತು ಬೀನ್ಸು ಕೂಡ ಅಷ್ಟೇ, ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಬೋದಾಗಿತ್ತು. ಇರಲಿ, ಏನಾಗಲ್ಲ, ಹೊಟ್ಟೆಗೆ ಹೋಗೋದೇ ಅಲ್ವಾ, ನಡೆಯುತ್ತೆ. ನಮ್ಮ ಮನೆಯವರಂತೂ ಹಾಗೆ ಹೇಳೋದು, ಇರಲಿ ತಗೋ ಹೊಟ್ಟೆಗೆ ಹೋದ್ಮೇಲೆ ಕ್ಲೀನಾಗಿ ನುಣ್ಣಗಾಗುತ್ತೆ ಅಂತ. ಇವಾಗ ಬಂದುಬಿಟ್ಟು ಈ ಥರ ತರಕಾರಿ ಎಲ್ಲ ಒಗ್ಗರಣೆ ಹಾಕಿದ್ದಾಯಿತು. ಇನ್ನು ಮಧುರಾಗೆ ಸ್ನ್ಯಾಕ್ಸ್ ಏನು ಬೇಡ ಕೊಟ್ಟು ಕಳಿಸ್ಬಿಡ್ರಿ ಅಂತ ಹೇಳಿದರು ಹಾಸ್ಟೆಲಲ್ಲಿ. ಹಾಗಾಗಿ ಏನು ಕೂಡ ಸ್ನ್ಯಾಕ್ಸ್ ರೆಡಿ ಮಾಡಿಲ್ಲ. ಮತ್ತು ಇವತ್ತು ಬಿಟ್ಟು ಬರೋಕ್ಕೆ ಹೋದ್ಮೇಲೆ ಅಲ್ಲಿಂದ ನೋಡ್ಕೊಂಬಂದುಬಿಟ್ಟು ಮಕ್ಕಳೆಲ್ಲ ತೊಗೊಂಡಿದ್ದು ಟೈಮ್ ಆದಾಗ ಹೋಗೋಷ್ಟರಲ್ಲಿ ಏನಾದರೂ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ.
ಇವಾಗ ಬಂದು ಒಗ್ಗರಣೆಗೆ ಹಾಕಿದ್ದಾಯ್ತು, ನೋಡ್ತಾ ಇರ್ಬೋದು. ಕಾಳು ಸ್ವಲ್ಪ ಕಡಿಮೆನೇ ಇದ್ದಾವೆ.
ಇದ್ರ ಜೊತೆ ಸ್ವಲ್ಪ ಅಲಸಂದೆ ಕಾಳು ಕೂಡ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಇತ್ತು, ಹಂಗಾಗಿ ಅದನ್ನು ಕೂಡ ಸುಲ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಇನ್ನು ರುಬ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಚಕ್ಕೆ, ಏಲಕ್ಕಿ, ಲವಂಗ ಇಷ್ಟು ಒಂದು ಸ್ವಲ್ಪ ಚಕ್ರ ಮೊಗ್ಗು ಅಂತ ಇರುತ್ತೆ, ಅದು ಇತ್ತು, ಅದು ಕೂಡ ಹಾಕಿದ್ದೀನಿ.
ಇವಾಗ ಬಂದ್ಬಿಟ್ಟು ರುಬ್ಕೊಳ್ಳೋಕ್ಕೆ ಕೊತ್ತಂಬರಿ, ಕಾಯಿ ಒಂದು ಮೂರು ಹಾಗೂ ಏಲಕ್ಕಿ, ಚಕ್ಕೆ, ಮಟನ್ ಮಸಾಲ ಎಲ್ಲ ಹಾಕ್ಕೊಂಡಿದ್ದೀನಿ.
ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ರುಬ್ಕೊಳ್ಳೋಕ್ಕೆ ಹಾಕಿದ್ದೀನಿ. ಒಂದು ಅರ್ಧ ಕಾಯಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟನ್ನು ರುಬ್ಕೊತೀನಿ. ಒಂದು ಅರ್ಧ ಕಟ್ಟಾಗುವಷ್ಟು ಕೊತ್ತಂಬರಿ, ಇನ್ನು ಪುದೀನ ಸ್ವಲ್ಪ ಬಿಡಿಸಿಟ್ಕೊಂಡಿರೋದಿದೆ. ಈ ಸರಿ ಸಂತೆ ತಗೊಂಬಂದಾಗ ಏನೂ ತಂದಿಲ್ಲ ಅವರು, ಹಿಂದಿನ ಸತಿ ತಂದಾಗ ತಂದಿದ್ದರು, ಅದಿದೆ. ಅದನ್ನು ಲಾಸ್ಟಿಗೆ ಹಾಕೋಣ ಅಂತ ಇದ್ದೀನಿ. ಇವಾಗ ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಗ್ಯಾಸ್ ಕಟ್ಟೆ ಅದೆಲ್ಲ ನೈಟೇ ತೊಳೆದ್ಬಿಟ್ಟು ಮಲಗಿದ್ವಿ.
ಅದು ಹಳೆ ಕಲೆ ಇರೋದ್ರಿಂದ ಹೋಗಲ್ಲ. ಅದನ್ನು ನಿಮಗೆ ತಪ್ಪಾಗಿ ಕಾಣಿಸ್ಬೋದು, ಇದೇನಪ್ಪ ಹಿಂಗೆ ಗಲೀಜಿದೆ ಅಂತ ತಪ್ಪು ತಿಳ್ಕೊಬೇಡಿ ಯಾರು. ಇವಾಗ ಬಂದುಬಿಟ್ಟು ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇವಾಗ ರುಬ್ಬಿರೋ ಅಂಥ ಮಿಶ್ರಣ ಹಾಕಿದ್ದೀನಿ. ಸ್ವಲ್ಪ ಬೆಂದಿದೆ ತರಕಾರಿ ಎಲ್ಲ ಒಗ್ಗರಣೆಲೇ. ಇನ್ನು ಅದಾದಮೇಲೆ ಹೊರಟಿದ್ದಾಯಿತು. ಪಲಾವ್ ಅಂತೂ ಸಖತ್ತಾಗಿ ಘಮ ಬಂತು. ಬಾಕ್ಸಿಗೆಲ್ಲ ಹಾಕ್ಕೊಂಡು ಅಲ್ಲೇ ಪೂಜೆ ಎಲ್ಲ ಆದಮೇಲೆ ತಿಂದ್ರಾಯಿತು ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾನು ಮತ್ತು ನಮ್ಮನು, ವೇದು ಪಾಪು, ಮಧುರ, ಅವರ ಅಪ್ಪಾಜಿ ಇಷ್ಟು ಜನ ಹೊರಟಿದ್ದೀವಿ. ಅವ್ರ ದೊಡ್ಡಮ್ಮ ಕೂಡ ಬರಬೇಕಾಗಿತ್ತು, ಯಾಕೋ ಬರಲಿಲ್ಲ. ಇನ್ನು ಬೆಳಗ್ಗೆ ಟೈಮು ವೆದರಂತೂ ಸಖತ್ತಾಗಿತ್ತು. ವೇದು ಪಾಪು ಹೋಗ್ತಾ ಬರ್ತಾ ಎತ್ತು ಗಾಡಿಗಳನ್ನೆಲ್ಲ ನೋಡ್ತಾ ಸಾಗಿತ್ತು ನಮ್ಮ ಪಯಣ. ಇನ್ನು ಊರು ಹತ್ರದಲ್ಲೇ ಇದ್ದೀವಿ. ದೇವಸ್ಥಾನ ಏನು ಯಾವುದು ಅಂತ ತೋರಿಸ್ತೀವಿ. ಇದೇನು ನಾವು ಇದೇ ಫಸ್ಟ್ ಏನೆಲ್ಲ ಬರ್ತಾ ಇರೋವಂಥದ್ದು ದೇವಸ್ಥಾನಕ್ಕೆ. ತುಂಬ ಸಲ ಬಂದಿದ್ವಿ, ಆದರೆ ಒಂದು 6 ತಿಂಗಳು ಗ್ಯಾಪ್ ಆಯಿತು. ಇನ್ನು ಮಧುರ ನೋಡ್ತಾ ಇರ್ಬೋದು, ಖುಷಿಯಾಗಿದ್ದಾನೆ ದೇವಸ್ಥಾನ ನೋಡೋದಕ್ಕೆ ಅಂತ. ವೇದು ಪಾಪು ಅವನು ಮುಂದೆ ಬಂದಿದ್ದು, ಯಾಕಂದರೆ ಬೇರೆ ಬೇರೆ ದೇವಸ್ಥಾನ ಹೊಸ ಹೊಸ ದೇವಸ್ಥಾನ ನರಸಿಂಹಮ್ಮ ವೇದು ಪಾಪು ಸ್ವಲ್ಪ ಇದ್ದು ಊರ ಹತ್ರ ಬಂದು ನೋಡ್ತಾ ಇರ್ಬೋದು, ಊರೆಲ್ಲ ಹೇಗಿದೆ, ಯಾವ ಥರ ಇದೆ ಅಂತ. ಫುಲ್ಲು ಗ್ರೀನರಿ ಆಗಿದೆ ಎಲ್ಲ. ದೇವಸ್ಥಾನಕ್ಕೆ ಫಸ್ಟು ಕೈ ಮುಗಿದ್ಬಿಟ್ಟು ಅದಾದಮೇಲೆ ವಿಡಿಯೋ ಶೂಟ್ ಮಾಡ್ಕೊತ ಇರೋವಂಥದ್ದು ನೋಡ್ತಾ ಇರ್ಬೋದು.
ಗಡ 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 ಗಡ. ಇಲ್ಲ.
ಇದೇ ಅಮ್ಮನವ್ರ ದೇವಸ್ಥಾನ. ನೀವು ಕೂಡ ಆಶೀರ್ವಾದ ತಗೊಳ್ರಿ ಅಮ್ಮನವ್ರದ್ದು. ನಾವು ಕಾರ್ ತಗೊಂಡೋಗ್ಲಿದ್ದನು ಬಂದು ಪೂಜೆ ಏನು ಮಾಡಿಸ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಈಗ ಬಂದಿದ್ದೀವಿ. ಹೂನಾರ ಎಲ್ಲ ಕೊಟ್ಟಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತ. ಇನ್ನು ಕಾರ್ ಬಂದುಬಿಟ್ಟು ದೇವಸ್ಥಾನದ ಎದುರಿಗೆ ತಗೊಂಡು ಬರ್ರಿ ಅಂತ ಹೇಳಿದರು. ಇವಾಗ ಪೂಜಾರಪ್ಪ ಅವ್ರು ಬಂದುಬಿಟ್ಟು ಕಾರ್ ಪೂಜೆ ಮಾಡ್ತಾ ಇದ್ದಾರೆ. ವೇದು ಪಾಪು ಬಂದುಬಿಟ್ಟು ಒಳಗಡೆ ದೇವಸ್ಥಾನದಲ್ಲಿ ಹೋಗಿ ಕೈ ಮುಗಿದ್ಬಿಟ್ಟು ಬಂದ, ಬೊಟ್ಟೆಲ್ಲ ಇಡಿಸ್ಕೊಂಡು. ಅವನಿಗೆ ತುಂಬ ಇಷ್ಟ ಒಳಗಡೆ ಹೋಗಿ ನಮಸ್ಕಾರ ಮಾಡಬೇಕು ಅನ್ನೋಂಥದ್ದು. ಮತ್ತು ನಮ್ಮ ಮನೆ ದೇವ್ರಿಗೆ ಹೋದಾಗ, ಬೊರೆ ದೇವ್ರಿಗೆ ಹೋದಾಗಲೂ ಹಂಗೆ ಮಾಡ್ತಾನಲ್ವ, ಹಂಗಾಗಿ ಇಲ್ಲಿ ಕೂಡ ಅಷ್ಟೇ, ಅಮ್ಮ ಒಳಗಡೆ ಹೋಗ್ತೀನಿ ಅಂತ ಎಲ್ಲ ಹೇಳ್ದ. ಸರಿ ಅಂದೆ. ಅವರು ದೇವಸ್ಥಾನದ ಪೂಜೆ ಮಾಡೋರು, ನಮಗೆ ಮಾವ ಆಗಬೇಕು, ಹಾಗಾಗಿ ಹೋಗು ದೊಡ್ಡಪ್ಪ ಹತ್ರ ಕೂತ್ಕೊ ಅಂದ ತಕ್ಷಣ ಹೋದ. ಹೋಗಿ ಕುತ್ಕೊಂಡ. ಕುತ್ಕೊಂಡು ಆಶೀರ್ವಾದ ತಗೊಂಡು ಅಡ್ಡ ಬಿದ್ದು ನಮಸ್ಕಾರ ಮಾಡಿಕೊಂಡು ಬಂದ. ಇನ್ನು ಇಲ್ಲಿ ಕಾರಿನ ಪೂಜೆ ನಡೀತಾ ಇದೆ, ನೋಡ್ತಾ ಇರ್ಬೋದು. ಮಧುರ ಇದನ್ನೆಲ್ಲ ಶೂಟ್ ಮಾಡಿದ್ದು. ಪಕ್ಕದ ಗಾಡಿ ಗೊತ್ತಿಲ್ಲ ಯಾವುದು ಅಂತ, ನಮ್ಮ ಗಾಡಿಗೂ ಸ್ವಲ್ಪ ಪೂಜೆ ಮಾಡಿ ಅಂತ ಹೇಳಿದರು, ಹಾಗಾಗಿ ಮಾಡ್ತಾಯಿದ್ದಾರೆ.
ಇನ್ನು ಇಷ್ಟು ವರ್ಷದಿಂದನೂ ಬೈಕಲ್ಲೇ ನಾವು ಅಡ್ಡಾಡಿರೋಂಥದ್ದು. ತುಂಬ ಅಂದರೆ ತುಂಬ ಲಾಂಗ್ ಆಯಿತು. ಮತ್ತು ಸುಮ್ಮನೆ ಬ್ಯಾಕ್ ಪೇಯ್ನ್ ಅಂತೂ ತುಂಬ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು ನಮಗೆ. ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ದ ದಿನ ಇದೇ ಒಂದು ಕೆಲಸ ಆಗ್ತಾಯಿತ್ತು. ದೇವರ ಆಶೀರ್ವಾದದಿಂದ ನಮಗೂ ಗಾಡಿ ತಗೊಳೋ ಅಂಥ ಸಮಯ ಸಂದರ್ಭ ಕೂಡಿ ಬಂದು, ತಾಯಿ ಆಶೀರ್ವಾದ ಅಂತಲೇ ಹೇಳ್ಬೋದು ನಾವು ಇಷ್ಟರ ಮಟ್ಟಿಗೆ ಇರೋದಕ್ಕೆ. ಹಂಗಾಗಿ ಫಸ್ಟು ಗಾಡಿ ತೊಗೊಂಡಿದ್ದ ದಿನವೇ ನಾವು ಬರಬೇಕಾಗಿತ್ತು ಇಲ್ಲಿಗೆ, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅಲ್ಲೇ ಗಣೇಶನ ದೇವಸ್ಥಾನದಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ವಿ. ನೋಡ್ತಾ ಇರ್ಬೋದು, ವೇದು ಪಾಪು ಹೋಗ್ಬಿಟ್ಟು ಅಮೌಂಟ್ ಕೊಟ್ಟು ಬಂದ, ಪೂಜೆ ಮಾಡಿದ್ರಲ್ವ ಅವರು, ಹಾಗಾಗಿ. ಇನ್ನು ಗಾಡಿ ಪೂಜೆ ಎಲ್ಲ ಮುಗೀತು. ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಕೂತಿರಬೇಕು ಅಂತ ಅನ್ನಿಸ್ತು, ಹಂಗಾಗಿ ಎಲ್ಲರೂ ಕೂತ್ಕೊಂಡಿದ್ದೀವಿ. ಇನ್ನು ಏನೋ ಒಂಥರ ನೆಮ್ಮದಿ, ಮನ್ಸಿಗೆ ಶಾಂತಿ. ಇಲ್ಲಿಗೆ ಬಂದ ತಕ್ಷಣ ಒಂದು ಮಗು ತಾಯಿ ಮಡಿಲಲ್ಲಿ ಮಲಗಿದಾಗ ಎಷ್ಟು ಖುಷಿ ಸಂತೋಷ ಆಗುತ್ತೋ, ಈ ಜಾಗಕ್ಕೆ ಬಂದಾಗ ನನಗೆ ಆಗುವಂಥ ಸಂತೋಷ ಅಷ್ಟು ಮನಸ್ಸಿಗೆ ತುಂಬ ನೆಮ್ಮದಿ ಇರುತ್ತೆ. ಇವಾಗ ಬಂದುಬಿಟ್ಟು ಕಾರ್ನ ಸೈಡಿಗೆ ಬಿಡ್ತಾ ಇದ್ದಾರೆ, ಯಾಕಂದರೆ ನಿಂಬೆಹಣ್ಣೆಲ್ಲ ಇಟ್ಟಿದ್ರಲ್ವ, ಅದನ್ನು ತುಳಿಸ್ಬಿಟ್ಟು ಸೈಡಿಗೆ ಬಿಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದೂರ ಮುಂದೆ ಹೋಗ್ಬಿಟ್ಟು ಊಟ ಮಾಡಿ ಮನೆ ಕಡೆ ಹೊರಡೋ ಅಂಥದ್ದು. ಇನ್ನು ವೇದು ಪಾಪು ಬಾಳೆಹಣ್ಣು ತೊಗೊಂಡು ಬರ್ತೀನಿ ಅಂತ ಒಳಗಡೆ ಹೋಗಿದ್ದಾನೆ. ತೊಗೊಂಡು ಬರಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ಅವರು ಕೂಡ ಕಳಿಸ್ರಿ ಮಗು ಅಲ್ವಾ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ವಿ. ಇಷ್ಟೊತ್ತು ಕೂಡ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾವು ಬಂದಿರೋಂಥದ್ದು ಐನಹಳ್ಳಿ ಅಂತ ಹೇಳ್ಬಿಟ್ಟು ಜಗಳೂರು ಡಿಸ್ಟಿಕ್ ಇದು. ಪಕ್ಕ ಹಳ್ಳಿ, ಜಗಳೂರು ಪಕ್ಕ. ತುಂಬ ಅಂದರೆ ತುಂಬ ಜನ ಸೇರ್ತಾರೆ ಇಲ್ಲಿ ವಾರದ ದಿನ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ. ನಾವು ಈಗಲೇ ಅಲ್ಲ, ಚಿಕ್ಕ ವಯಸ್ಸಿದ್ದಾನೂ ಈ ಊರು ನೋಡಿದ್ವಿ, ಇಲ್ಲಿಗೆ ಬರ್ತಾ ಇದ್ದೀವಿ. ಇನ್ನು ತುಂಬ ಕಾರ್ ಗಲೀಜಾಗ್ಬಿಟ್ಟಿತ್ತು ಒಂದು ಕಡೆ. ಅಲ್ಲಿ ಅಡಿಕೆದು ಎಲ್ಲ ತಗುಲ್ಬಿಟ್ಟು ನೆಲಕ್ಕೆ ಹಾಕಿರ್ತಾರಲ್ಲ, ಅದು CC ರೋಡ್ಗೆ ಹಾಕಿರೋ ಅಂಥದ್ದು. ಹಂಗಾಗಿ ಇಲ್ಲಿ ನೀರು ಹತ್ರ ಬಂದುಬಿಟ್ಟು ನಮ್ಮ ಮನೆಯವರು ವಾಶ್ ಮಾಡ್ತಾ ಇದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ವೇದು ಪಾಪು ಅಂತೂ ಫುಲ್ಲು ಖುಷಿಯಾಗಿದ್ದಾನೆ. ಯಾಕಂತ ಹೇಳಿದರೆ ಅವನಿಗೆ ಈ ಥರ ನೀರು ಅದೆಲ್ಲ ನೋಡಿಬಿಟ್ಟು ಇಲ್ಲಿ ಇಳಿಬೇಕು ಅಂತ ಅವನು ಬೇಡ ಅಂತ ಹೇಳ್ಬಿಟ್ಟು ಒಳಗಡೆ ಕೂರಿಸ್ಕೊಂಡಿದ್ದೀವಿ. Thank you for watching. Thank you to all. Bye bye.